ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. k.G.N.News.Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಕೆಜಿಎನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಜೈ ಜವಾನ್, ಜೈ ಜವಾನ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಜಿಯಾವುಲ್ಲಾ ವಂಟಮೂರಿ, ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಅಲಿ ಬಾಡ್ಕರ್, ವಿಶ್ವನಾಥ್ ನಾಯ್ಕಿ, ರಾಮಪ್ಪ ವಾಸಾದಾರ್, ವಾಶಪ್ಪ ಈರಪ್ಪ ಜಿರ್ಲಿ, ಗುರುಸಿದ್ಧ ಬಾಗಿ, ಬಾಬು ಜೋಡಟ್ಟಿ ಹಾಗೂ ಎಲ್ಲ ರೈತರು ಹುಕ್ಕೇರಿ ಬಾಗೇವಾಡಿ ಕ್ರಾಸ್ನಲ್ಲಿ ಟ್ರ್ಯಾಕ್ಟರ್ ತಡೆಗಟ್ಟಿ ರೈತರಿಗೆ ಕೈ ಮುಗಿದು ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಂಡರು.
ಏನೇ ಬರ್ಲಿ, ಏನೇ ಬರ್ಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಇವತ್ತು ಮಾಧ್ಯಮ ಮುಖಾಂತರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಮಾಧ್ಯಮ ಮುಖಾಂತರ ನಾವು ರೈತರಿಗೆ ಏನು ಹೇಳಕ್ ಇಷ್ಟಪಡೋದಂದ್ರ, ನಾವು ಇವತ್ತ ಮತ್ತೆ ಟ್ರ್ಯಾಕ್ಟರ್ ನಿಲ್ಸಿದೆವು.
ವರದಿ ಮಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ. ಈ ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
2-3 ದಿನ ಆತು ನಾವು ಟ್ರ್ಯಾಕ್ಟರ್ಗಳು ನಿಲ್ಸಾತಾವು. ಮತ್ತು ರೈತರು ಕಬ್ಬು ಕಡಿಯಾತಾರ, ಮತ್ತ ಕೋಲಾಪುರ ಕಳ್ಸಾತೇನು, ಗುರ್ಲಾಪುರ ಕಳ್ಸಾತೇನು, ಹಮೀದ್ವಾಡ ಕಳ್ಸಾತೇನು, ಇದೇ ವಿಷಯನ ಹೇಳತ್ತಾರ. ದಯವಿಟ್ಟು ನಮ್ಮ ರೈತರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ, ಯಾರು ಕಬ್ಬು ಕಟಾವ್ ಮಾಡಬೇಡ್ರಿ. ಯಾಕಂದ್ರ ಬಿಲ್ ಹೆಚ್ಚಿಗೆ ಆಗ್ಬೇಕಾಗೈತಿ. ಗುರ್ಲಾಪುರ್ ಕ್ರಾಸ್ದಾಗ ನಮ್ಮ ರೈತ ಸಂಘದವ್ರು ಎಲ್ಲ ನಿಂತು ಹೋಗ್ಕೊಳತ್ತಾರ, ನಿಮ್ಮ ಸಂಬಂಧ, ರೈತರ ಸಂಬಂಧ ಎಲ್ಲ ಹೋಗ್ಕೊಳತ್ತಾರ. ರೈತರಿಗೆ ಒಳ್ಳೇದಾಗ್ಲಿ, ರೈತರು ಒಂದು ತನ್ನ ಹೆಚ್ಚು ಸಿಗ್ಲಿ ಅನ್ನೋ ಉದ್ದೇಶಕ್ಕಾಗಿ ನಮ್ಮ ರೈತ ಸಂಘಟನೆ ಹಾದಿ ಬೀದಿಗೆ ನಿಂತ, ಊಟ ಹೆಂಡತಿ ಮಕ್ಕಳನ್ನ ಬಿಟ್ಟ ಇಲ್ಲಿ ಯಾಕೆ ಬೀದಿಗೆ ನಿಂತಾರಪ್ಪ ಅಂದ್ರ, ರೈತರ ಏನೋ ಇದು ಕಬ್ಬು ಕಳಿಸಬಾರ್ದು, ಕಳಿಸ್ರ ಅಂದ್ರ ಅವ್ರು ಮತ್ತ ಜೇನ ಮ್ಯಾಲ ಇರ್ತೈತಿ, ನಾವು ತೆಳಗಿರ್ತೇವು, ರೈತರು ಮತ್ತೆ ಇರೋ ಜಾಗಕ್ಕೆ ಇರ್ತಾರು, ಇದು ಇನ್ನು ಮುಂದೆ ಆಗಬಾರ್ದು. ಆ ಉದ್ದೇಶಕ್ಕಾಗಿ 4 ತಿಂಗಳದಿಂದ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೆವು. 4 ತಿಂಗಳದಿಂದ ಸತತ ನಮ್ಮದು ಹೋರಾಟ ಐತಿ, ನಮ್ಮದು ನಿಗದಿತ ಬೆಲೆ ಸಿಗ್ಬೇಕಂತ ಹೇಳಿ. ಅದಕ್ಕಾಗಿ ರೈತರಲ್ಲಿ ನಾನು ದೊಡ್ಡ ವಿನಂತಿ ಮಾಡ್ಕೊಳ್ಳೋದು ಏನಂದ್ರಪ್ಪ, ದಯವಿಟ್ಟು ಕಬ್ಬು ಕಟಾವು ಮಾಡಬೇಡ್ರಿ, ನೀವು ನುಕ್ಸಾನ್ ಆಗಬೇಡ್ರಿ, ಇನ್ನೊಬ್ಬ ಸಣ್ಣ ರೈತರಿಗೆ ನೀವು ನುಕ್ಸಾನ್ ಮಾಡಬೇಡ್ರಿ. ಯಾಕಂದ್ರೆ ನಾವು ಮಾಡೋದು ಒಂದು ತಪ್ಪರಿಂದ ಹಲವಾರು ರೈತರಿಗೆ ನುಕ್ಸಾನ್ ಆಗುವಂಥ ಪೊಸಿಷನ್ ಐತಿ.
ಸರ್, ಇದು ನಿಮ್ಮ ಪ್ರಯತ್ನದಿಂದ ರೀ ಮುಂದೆ ಏನು ಆಗೋದು ರೀ?
ಮುಂದೆ ನಾವು ನೋಡಪ್ಪ, ಬಿಲ್ ನಮ್ಮದ ನಿಗದಿತ ಬಿಲ್ ನಮಗ ಬೆಲೆ ಸಿಗೋ ತನಕ ನಮ್ಮದ ನಿರಂತರ ಹೋರಾಟ.
ಅದು ಎಷ್ಟು ಮೂರು ಎಷ್ಟು ಐತಿ ಸರ್ ಬಿಲ್ ರೀ? ಎಷ್ಟು ಐತಿ ಬಿಲ್ ರೀ ಸರ್?
ನಾವು ನೋಡ್ರಿ, ನಮ್ಮ ಬೇಡಿಕೆ ಐತಿ 4000 ಆಗಲೇಬೇಕಂತೇಳಿ.
ಅದು ಕೇಂದ್ರ ಸರ್ಕಾರ 3550 ಮಾಡಿದ್ರಿ ಸರ್ ಬೆಲ್ಲ.
ಕೇಂದ್ರ ಸರ್ಕಾರ 3500 ನಮ್ಮ ಮುಂದೆ ಏನ ಬಂದಿಲ್ಲ.
ಬಂದಿಲ್ಲ ರೀ ಸರ್. ಹಾಂ, ಈಗ ಹಂಗಾದ್ರೆ ಸರ್ ಇವ್ರು ನಿಗದಿ ಮಾಡಲಿಲ್ಲ ಅಂದ್ರೆ ಸರ್ ಮುಂದೆ ರೈತ ಹೆಂಗೆ ಮಾಡೋದು ಸರ್?
ಇನ್ನ ನಮ್ಮ ಹಂಗಾದ್ರೆ ನಮ್ಮ ಮಟ್ಟ ಫ್ಯಾಕ್ಟ್ರಿ ಚಾಲೂ ಆಗ್ತಿದ್ವಲ್ಲ. ನಿಗದಿ ಮಾಡ್ಲಿಲ್ಲ ಅಂದ್ರೆ ನಾವು ಬೆಲ್ಲ ಮಾಡ್ತೇವೆ, ಬ್ಯಾರೆ ಬೆಳೆ ಮಾಡ್ತೇವು.
ಅಂತ ರೈತರು ಹೆಂಗೆ ಮಾಡೋದು ಸರ್?
ರಾಜ್ಯ ಸರ್ಕಾರ ನಿಗದಿಪಡಿಸಕ್ಕೆ ಎಷ್ಟು ಸಮಯ?
Correct correct.
ಸಮಯ ನೋಡ್ರಿ, ನಾವು 1 ತಾರೀಕು ಮಟ್ಟ ಅವ್ರಿಗೆ ಸಮಯ ಕೊಟ್ಟವು. ಇಲ್ಲ ಅಂದ್ರ ನಮ್ಮ ರೈತರೆಲ್ಲ ರೊಚ್ಚ ಗೆದ್ದಾರು. ಇನ್ನು ಮುಂದೆ ರೈತರು ನಮ್ಗೆ ಸಾಥ್ ಕೊಡತಾರು. ಕೆಲವೊಂದು ರೈತರಿಗೆ ಪಾಪ ನಾಲೆಜ್ ಇಲ್ಲ, ಆ ಟೈಪ್ ಅವ್ರು ಕಬ್ಬು ಕಟಾವು ಮಾಡಿ ಕಳ್ಸುವಂಥ ವಿಷಯ ಇದನ್ನ ಮಾಡತ್ತಾರು. ಅವ್ರಿಗೂ ಸಹಿತ ನಾವು ಹಾದಿಯಲ್ಲಿ ನಿಂತ ನಿಲ್ಲಿಸಿ ತಿಳಿಸಿ ಹೇಳತ್ತವು. ಯಾಕಂದ್ರೆ
ರೈತರ ಹೋರಾಟಕ್ಕೆ, ರೈತರ ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಕ್ಯಾರೆ ಅಂತ ಇಲ್ಲ. ಈ ನಿಟ್ಟಿನಲ್ಲಿ ಯಾವ ತರ ಗಡುವು ಕೊಡ್ತೀರಿ ರಾಜ್ಯ ಸರ್ಕಾರ?
ನೋಡ್ರಿ, ಈಗ ನಾವು ರಾಜ್ಯ ಸರ್ಕಾರಕ್ಕೂ ತಿಳಿಸುವಂಥ ವಿಷಯ ಆಗೈತಿ. ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ಅಂತೂ ಬಂದ್ ಮಾಡಿದೆವು. ಆ ನಂತರ ಗುರ್ಲಾಪುರದಾಗ ಈಗ ನಾವು ಈಗ ಅಂತೂ ಹೋರಾಟ ನಡೆದೈತೆ. ಪ್ರತಿ ಒಂದು ತಾಲೂಕದಾಗ ನಮ್ಮ ರೈತರ ಹೋರಾಟ ನಿರಂತರವಾಗಿ ನಡೆದೈತಿ. ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೂ ತಿಳಿಬೇಕ, ಕೇಂದ್ರ ಸರ್ಕಾರಕ್ಕೂ ತಿಳಿಬೇಕು. ಯಾಕಂದ್ರೆ ಇವರು ಅಕಸ್ಮಾತ್ ಕೇರ್ ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಡ್ತೇವು. ಮುಂದೆ ಏನಾಗ್ತೈತಿ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಸರ್ಕಾರ ನಮ್ಮಿಂದ, ಏನ್ರಿ ಇವ್ರು ತಿನ್ನೋದು ನಮ್ಮದ ಅನ್ನ, ನಾವು ಮಾಡಿದಾಗ ಇವ್ರ ಸರ್ಕಾರ, ನಾವು ಆ ಸರ್ಕಾರದಿಂದ ಅಲ್ಲ, ಸರ್ಕಾರ ನಮ್ಮಿಂದ ಐತಿ. ಅದಕ್ಕಾಗಿ ಅವ್ರಿಗೂ ಕೂಡ ವಿನಂತಿ ಮಾಡ್ಕೊಂಡೆವು.
ಅಲ್ಲಲ್ಲ, ರಾಜ್ಯ ಸರ್ಕಾರಕ್ಕೆ ಎಲ್ಲಾ ನಿಟ್ಟಿನಲ್ಲಿ ಎಲ್ಲಾ ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರಿ. ಅವ್ರು ಯಾತಕ್ಕೂ ಕ್ಯಾರೆ ಅಂತಲ್ಲ. ಇನ್ನು 1 ತಾರೀಕು ಗಡುವು ಕೊಡಿದ್ರಿ. ಅದರ ನಂತರ ಯಾವ ರೀತಿ ಪ್ರತಿಭಟನೆ ಮಾಡುವ ಮೂಲಕ ಕೇಂದ್ರ ಸರ್ಕಾರ
ಉಗ್ರವಾದ ಹೋರಾಟ ನಿಮ್ಮ ಮಾಧ್ಯಮ ಮುಖಾಂತರ ನೀವು ಟಿವಿ ಒಳಗೆ ತಿಳಿಸ್ತೀರಿ. ಯಾಕಂದ್ರೆ ಎಲ್ಲ ಏನು ಸುಡೋದೆಲ್ಲ ಸುಡ್ತೇವ್ ನಮ್ಗೆ ಗೊತ್ತಾಗ್ತೈತಿ. ಅಂತ ಪರಿಸ್ಥಿತಿ ಬರಬಾರ್ದು. ಯಾಕಂದ್ರ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳ್ಕೊಬೇಕದ, ರೈತರು ಯಾಕೆ ಹೋರಾಟ ಮಾಡತ್ತಾರ, ಯಾಕೆ ಬೀದಿ ಮೇಲೆ ನಿಲ್ಲತ್ತಾರು, ಎದರ ಸಂಬಂಧ ನಿಲ್ಲತ್ತಾರು, ಏನ್ ರೈತರಿಗೆ ನಾವು ಸಹಾಯ ಮಾಡ್ಬೇಕು ಅನ್ನುವಂತ ಅವ್ರ ತಲ್ಯಾಗ ಬರ್ಬೇಕು. ಇನ್ನೂ ಮಟ್ಟ ತಲ್ಯಾಗ ಬಂದಿಲ್ಲ ಅಂದ್ರ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಾಕ ಅವ್ರ ಲಾಯ್ಕಿಲ್ಲ. ಅವ್ರ ರಾಜೀನಾಮೆ ಕೊಟ್ಟ ತಳಗಿಳಿಬೇಕಂತ ಇದನ್ನ ಮಾಡ್ತೇವ್ರಿ ನಾವು.
ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು.
ಸಕ್ಕರೆ ಸಚಿವರು ತಿಳಿಸಿದೆವು. ಸಕ್ಕರೆ ಸಚಿವ ಅಂತೂ ಏನು ಎದಕ್ಕೂ ಲಾಯ್ಕಿಲ್ಲ. ಲಾಯ್ಕ್ ಇದ್ದಿರಂದ್ರ ಇನ್ನೂ ಮಟ್ಟ ರೈತರ ಕಾಳಜಿ ಮಾಡುವಂತ ವಿಷಯ ಇರ್ತಿತ್ತಂದ್ರ ಅವ್ರು ಬಂದು ಏನಾರ ಇದಕ್ಕೆ ಒಂದು ಪರಿಹಾರ ಕೊಡ್ತಿರು. ಇನ್ನೂ ತನಕ ಕೊಡಾಕ್ ತಯಾರಿಲ್ಲ. ನಮ್ಮ ರೈತರ ಪಾಪ ಸಾಯತಾರು. ಅದಕ್ಕೆಲ್ಲಾ ಕಾರಣೀಭೂತರು ಇವ ಸಕ್ಕರೆ ಸಚಿವ, ನಮ್ಮ ಮುಖ್ಯಮಂತ್ರಿಗಳ, ನಮ್ಮ ಸರ್ಕಾರ ಎಲ್ಲ ಏನೈತಿಲ್ಲ ಹೊಲಸು ಸರ್ಕಾರ ಐತಿ. ಅದಕ್ಕೆ ಏನೈತಿ, ದಯವಿಟ್ಟು ನಾ ರೈತರಲ್ಲಿ ವಿನಂತಿ ಮಾಧ್ಯಮ ಮುಖಾಂತರ, ಇವ್ರು
ನೀವು.
ಅಲ್ಲ, ಒಂದು ನಿಟ್ಟಿನಲ್ಲಿ ಸರ್ ಏನಾಗುತ್ತೆ ಅಂದ್ರೆ, ನೀವು ಈಗ ರೈತ ಕಬ್ಬು ಕಟ್ಕೊಂಡ್ ಬಂದಿದ್ದಾನೆ, ಈ ರೀತಿ ನಿಲ್ಲಿಸೋದ್ರಿಂದ ಅವ್ರಿಗೂ ಕೂಡ ಹಾನಿ ಆಗ್ತದೆ. ಈ ನಿಟ್ಟಿನಲ್ಲಿ ಅವ್ರಿಗೆ ಏನು ನೀವು ಸಾಂತ್ವನ ಹೇಳ್ತೀರಿ?
ನಮ್ಮ ರೈತರಿಗೆ ಯಾವುದೂ ತರ ಹಾನಿ ಆಗುದಿಲ್ಲ. ನಾವು ಬೆಲ್ಲ ಮಾಡಾಕು ಸಿದ್ಧದೆವು ಏನ್ರಿ.
ಅಲ್ಲ, ಈಗ ಹೆಂಗಾದ್ರೂ ಕಬ್ಬು ಬೆಳೆಸಿದಾನ, ದುಡಿಬೇಕು, ಏನಾದರೂ ಹಣದ ರೂಪದಿಂದ ಏನಾದ್ರು ಬರ್ಬೇಕು ಅನ್ನೋ ಆಸೆಯಿಂದ ಬೇರೆ ರಾಜ್ಯಕ್ಕೆ ಕಳ್ಸಕ್ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದ ಹಂಗೇನೋ ಇದರ ನುಕ್ಸಾನ್ ಆತಂದ್ರ ರೈತರಿಗೆ ಸರ್ಕಾರ ಪರಿಹಾರ ಮಾಡ್ಬೇಕು.
ಒಂದ ನೋಡ್ರಿ, ಪರಿಹಾರ ಮಾಡ್ಬೇಕು.
ಅದು ಪರಿಹಾರ ಮಾಡಬೇಕು. ಇಲ್ಲತ್ತಂದ್ರೆ ಎಲ್ಲಾ ಕಡೆ ನಾವು ಹೋರಾಟ ಮಾಡ್ಕಿದ್ರೆ ರಾಷ್ಟ್ರೀಯ ಹೆದ್ದಾರಿ ಕೂಡ ನಾವು ಬಂದ್ ಮಾಡ್ತೀವಿ.
ಈ ಸಲ ರೈತರ ಒಂದು 100 ಸಲ ಸಾಯೋಕ್ಕಿಂತ ಒಂದ ಸಲ ಸಾಯ್ತೇವು, ಆದ್ರ ಪರಿಹಾರ ತಗೊಂಡ ತೀರ್ತೇವು.
ಬಾಗೇವಾಡಿ ಕ್ರಾಸ್.
ಇದು ನಮ್ಮ ಗಡುವು ಐತಿ. ಈ ಗಡುವು ನಾವು ಬಿಡಂಗಿಲ್ಲ. ನಾವು ನಿರಂತರ ಈಗ ಹೋರಾಟ ನಮ್ದು ನಡೆದೈತಿ. ಹಗಲಿ ರಾತ್ರಿ ನಾವು ರೋಡ್ ಮೇಲೆ ನಿಂತೇವ ರೀ.
ಮಗಳ
ಒಟ್ಟಿನಲ್ಲಿ ಬಿಲ್ ಎಷ್ಟು ನಿಗದಿ ಮಾಡ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ನಮ್ಮದು ಆಸೆ ಐತಿ 4000 ರೂಪಾಯಿ ಪರ್ಫೆಕ್ಟ್ ನಮಗೆ ಸಿಗ್ಬೇಕಂತ ನಮ್ಮದು ಇಚ್ಛೆ ಐತಿ. ಇನ್ನು ಅವ್ರು ಡಿಸೈಡ್ ಏನು ಮಾಡ್ತಾರ ನೋಡ್ಕೊಂಡು ಮುಂದೆ ನಮ್ಮ ಹೋರಾಟಕ್ಕ
ಸರ,
ಜಯವಾಗಲಿ.
1 ಎಕರೆ ಕಬ್ಬು ಲಾವಣಿ ಮಾಡ್ಬೇಕಾರ ರೈತಗ 30ರಿಂದ 35 ಸಾವಿರ ರೂಪಾಯಿ ಖರ್ಚು ಬರೈತಿ. ಇವ್ರು ಕೊಡತ್ತಾರು 3000, 3000, 2900 ಕೊಡತ್ತಾರು. ಅದು ರೈತಗ ಪುರೋಸನಲ್ಲಿ ಬೆಲೆ. ಅದಕ್ಕೆ ನಮ್ಮ ಬೆಲೆ ಏನೈತಿ, 3500 ಕನಿಷ್ಠವಾಗಿ ಕೊಡ್ಬೇಕು ಅನ್ನೋದು ನಮ್ದು ಇದಾಯ್ತು, ಮುಷ್ಕರ ಐತಿ.
ಈಗ 2000 ತಗೋತಾರ
ಅದಕ್ಕೆ ಇದೆಲ್ಲ ಖರ್ಚು ಪೂರೈಸಿದಾಗನ ರೈತ ಬೀದಿಗೆ ಬರೋದನ, ಬೀದಿ ಬಂದು ಹಿಂಗೆಲ್ಲ ಹೋರಾಟ ಮಾಡ್ಬೇಕಾಗೈತಿ. ಅದಕ್ಕೆ ಸರ್ಕಾರನೂ ಎಚ್ಚೆತ್ಕೊಳ್ಬೇಕು, ಸಕ್ಕರೆ ಸಚಿವರು ಎಚ್ಚೆತ್ಕೊಳ್ಬೇಕು.
ಇವ್ರು. ಅವ್ರು ಕೇಳ್ತಾನೋ ಇವ್ರು ಕೇಳ್ತಾನ ಅಂತಾರ. ಸರ್ಕಾರನೇ ಇವ್ರದೈತಿ. MLA MPಗಳು ಫ್ಯಾಕ್ಟ್ರಿ ಅವ್ರು ಅದಾವ. ರೈತರ ಫ್ಯಾಕ್ಟ್ರಿ ಅಂತ ಯಾರಿಲ್ಲ. ಯಾರು ಕೇಳೋರು ಇವ್ರು ಮತ್ತೆ?
ರೈತರಿಗೆ ಏನು ಉಳಿಯಂಗಿಲ್ರಿ. ಕಬ್ಬಿನ ಒಳಗೆ 3000 ಕೊಟ್ಟರೆ ರೈತರಿಗೆ ಏನೂ ಫಾಯ್ದೆ ಇಲ್ಲ. ರೈತ ಬೀದಿಗೆ ಬರೋದಂಗ ಆಗೈತಿ.
ಎಷ್ಟೋ ವರ್ಷಗಳ ಹೋರಾಟಕ್ಕೆ ಈ ವರ್ಷ ಏನಾದರೂ ಅದಕ್ಕೆ ನಿಮಗೆ ಫಲ ಸಿಗುತ್ತಾ?
ಸಿಕ್ಕೇ ಸಿಗುತ್ತೆ.
ಕಾದು ನೋಡ್ಬೇಕ್ರಿ, ಕಾದು ನೋಡ್ಬೇಕು ಅದನ್ನ.
ರೈತರ ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲಾ ಸರ್ಕಾರವು ನಮ್ಮಿಂದ, ಎಲ್ಲ ನಮ್ಮಿಂದ ಐತಿ. ರೈತ ಮನಸ್ಸು ಮಾಡಿದಂದ್ರೆ ಇವ್ರು ಯಾರು ಆರಿಸಿ ಬರವ್ರ? ಯಾರು MLAನೂ ಆಗುದಿಲ್ಲ, MPನೂ ಆಗುದಿಲ್ಲ, ಮಂತ್ರಿನೂ ಆಗುದಿಲ್ಲ. ರೈತ ಮನಸ್ಸು ಮಾಡಿದಂದ್ರ ಒಂದು ನಿಮಿಷನ್ಯಾಗ ಕುರ್ಚಿ ಮೇಲೆ ಇರ್ತಾನ, ಒಂದು ನಿಮಿಷನ್ಯಾಗ ಕೆಳಗೆ ಇಳಿಸ್ತಾವ. ಆ ರೈತ ಮನಸ್ಸು ಮಾಡ್ರೆ ಏನ್ ಬೇಕಾದ್ ಮಾಡಬಹುದು ಅನ್ನೋದು ಈ ನಿಟ್ಟಿನಲ್ಲಿ ನಾವು ತೋರಿಸ್ತೇವೆ ಅನ್ನೋ ಅಂತ ವಿಷಯ
ಬಾಗೇವಾಡಿ ಕ್ರಾಸ್ ರೀ, ಗಾಡಿ ಒಂದು ಇರ್ತವ್ರಿ.
ಈ ರೈತ ಸಂಘದ ಪ್ರತಿಭಟನೆಗೆ ಸ್ಥಳೀಯ ಶಾಸಕರ ಬೆಂಬಲ ಹೇಗಿದೆ?
ಹೇಳ್ತೇವೆ. ಸ್ಥಳೀಯ ಶಾಸಕರು ಸುಮ್ಮನದಾರ, ಸ್ಥಳೀಯ ನಮ್ಮ MLA ಅವರು ಸುಮ್ಮನದಾರ.
ಅವ್ರ ಕ್ಯಾರೆ ಹಾನಿಲ್ರಿ ಅವ್ರು.
ಯಾರು ಯಾಕಂದ್ರೆ ಅವ್ರವ್ರ ಫ್ಯಾಕ್ಟ್ರಿಗಳು ಅದಾವ, ಅವ್ರ ಫ್ಯಾಕ್ಟ್ರಿಗಳು ನಡ್ಸವ್ರು. ಅವರೆಲ್ಲ ಡಿಸಿಷನ್ ತಗೋಬೇಕು, ಮಾಡ್ಬೇಕು. ಡಿಸಿಷನ್ ಮಾಡಿ ಆ ನಂತರ ನಮಗೆ ಹೇಳ್ಬೇಕು. ರೈತರ ಬಗ್ಗೆ ವಿಚಾರ ಇಲ್ಲ, ತಮ್ಮ ಬಗ್ಗೆ ಎಲ್ಲ ವಿಚಾರ ಐತೆ ಅವ್ರಿಗೆ. ರೈತರ ಬಗ್ಗೆ ವಿಚಾರ ಮಾಡಿ ಹೇಳುತನ ನಾವು ಏನೈತಿ ನಮ್ಮ ಉಗ್ರ ಹೋರಾಟ ಚಾಲು ಐತಿ, ನಿರಂತರವಾಗಿ ಇರ್ತೈತಿ.
ಮತ್ತು ಏನು ಮುಂದೆ ಕಬ್ಬು ಗಾಡಿ ಕೆಟ್ಟಿದ್ರೆ ಗಾಡಿ ಮತ್ತು ಹಿಡಿಯೋರ.
ನಾವು ಯಾವ್ದು ತರ ಇದು ಬಿಡಂಗಿಲ್ಲ.